ನಮಸ್ತೆ ಎಲ್ಲರಿಗೂ. ಪರಿಹಾರ ಮಾರ್ಗ ಮತ್ತು MONEYMARGA ಯೂಟ್ಯೂಬ್ ಚಾನಲ್ ಕಡೆಯಿಂದ ನಮಸ್ಕಾರ ಹೇಳ್ತಾ ಇದ್ದೀನಿ. ಮೊದಲಿಗೆ ವಿಡಿಯೋ ಮಾಡೋ ಉದ್ದೇಶ ಬಂದು ಕ್ಲಾರಿಟಿ ಕೊಡಬೇಕಾಗಿತ್ತು, ಹಾಗಾಗಿ ಒಂದು ಬಂದಿದ್ದೀನಿ. ಒಂದು ನಿನ್ನೆ ಪೋಸ್ಟ್ ಮಾಡಿದ್ದೀನಿ ಶೇರ್ ಮಾರ್ಕೆಟ್ ಬಗ್ಗೆ ಒಂದು ಅವೇರ್ನೆಸ್, ಮೇ ಮೇಜರ್ಲಿ ಒಂದು ಇಂಟರ್ ಬೇಸಿಕ್ ಲೆವೆಲಿಂದ ಇಂಟರ್ಮೀಡಿಯೇಟು ಮತ್ತು ಒಂದು ಅಡ್ವಾನ್ಸ್ ಮೂರು ಭಾಗ ಮಾಡಿಕೊಂಡು ಮೂರು ಡಿಫ್ರೆಂಟ್ ಒಂದು ಫೀಸ್ ಅಂತ ಏನೋ ಸ ಮಾಡಿದ್ದೀನಿ. ಸೊ ಮೂರು ಶನಿವಾರ ಮಾಡೋ ಉದ್ದೇಶ ಅಂತೂ ಇದೆ. ಅದು ಕಂಟಿನ್ಯೂಸ್ ಇರುತ್ತೋ ಅಥವಾ ಹೇಗೆ ಮಾಡ್ಬೋದು ಅಂತ ಒಂದು ನಿರ್ಧಾರ ಮಾಡ್ತೀನಿ ಮುಂದಿನ ದಿವಸದಲ್ಲಿ. ಮುಖ್ಯವಾಗಿ ಮೂವತ್ತನೇ ತಾರೀಕು ಒಂದು ಶನಿವಾರ ಅಂತ ಮಾಡೋಣ ಅಂತಿತ್ತು, ಬಟ್ ಮೂವತ್ತನೇ ತಾರೀಕು ಭಾನುವಾರ ಬೀಳ್ತಾ ಇದೆ. ಯುಗಾದಿ ಅಮಾವಾಸ್ಯೆ ಎಲ್ಲ ಒಳ್ಳೆ ಉದ್ ಉದ್ದೇಶಗಳೇ. ಅಮಾವಾಸ್ಯೆ ಇದ್ದರೂ ಸಹಿತ ಒಂದು ಶೇರ್ ಮಾರ್ಕೆಟು ಆಸ್ಪೆಕ್ಟಲ್ಲಿ ಮತ್ತು ಒಂದು ನಂಬರ್ ಆಸ್ಪೆಕ್ಟಲ್ಲಿ, ಎಸ್ಪೆಷಲಿ ಈ ಶ್ ಕೆಲವು ಏಂಜಲ್ ನಂಬರು ಅಥವಾ ಒಂದು ಮ್ಯಾಜಿಕ್ ನಂಬರ್ ಅಂತೆಲ್ಲ ಹೇಳ್ತಾರೆ ತ್ರೀ ಸಿಕ್ಸ್ ನೈನು, ಈ ವಿಚಾರವಾಗಿ ಒಂದು ಮೂವತ್ತನೇ ತಾರೀಕು ಒಂದು ಇಂಪಾರ್ಟೆಂಟ್ ಆಗುತ್ತೆ. ಪ್ಲೇ ವೇದಿಕ್ ಆಸ್ಟ್ರಾಲಜಿ ಬೇಸಿಸ್ ಮೇಲೂ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಒಂದು class ಖಂಡಿತವಾಗ್ಲೂ ಮಾಡ್ತೀನಿ. ಯಾರ್ಯಾರು ಇಂಟ್ರೆಸ್ಟ್ ಇದ್ರೋ WhatsApp link ಕಳಿಸಿದ್ದೀನಿ. ಅದರಲ್ಲಿ ಈ ಈ ವಿಡಿಯೋಲ್ಲೂ ಡಿಸ್ಕ್ರಿಪ್ಷನಲ್ಲಿ ನೋಡಿ, ಆ ವಿಡಿಯೋದಲ್ಲಿರುತ್ತೆ, ಪ್ಲಸ್ ಕಮೆಂಟ್ಸ್ ಬಾಕ್ಸ್ ಏನೇನಿದೆ ಇಲ್ಲೆಲ್ಲ ನೋಡಿಕೊಂಡು ವ್ಯವಸ್ಥೆ ಮಾಡ್ಕೊಳ್ಳಿ. ಮುಖ್ಯವಾಗಿ ನೀವು ಯಾವ ಕ್ಲಾಸಿಗೆ ಸೇರಬೇಕು ಅಂತ ನಿರ್ಧಾರ ಮಾಡ್ಕೊಳ್ಳಿ. ನಿಮಗೆ ಬೇಸಿಕ್ಸ್ ಗೊತ್ತಿರ್ಬೋದು, ಕೆಲವ್ರಿಗೆ ಬೇಸಿಕ್ಸ್ ಗೊತ್ತಿಲ್ಲದೆ ಇರ್ಬೋದು. ಸೊ ಮೇಜರ್ ಥಿಂಗ್ ಒಂದು ಕ್ಲಾರಿಟಿ ಕೊಡಬೇಕು ಇಲ್ಲಿ. ಎಫ್ ಆ್ಯಂಡ್ ಒ ಪಾರ್ಟು ತುಂಬ ಜನ ನೋಡ್ತಾ ಇರ್ತೀರ. ಎಫ್ ಆ್ಯಂಡ್ ಒ ನಾನು ಇಂಟ್ರೆಸ್ಟ್ ಇಲ್ಲ ಅಷ್ಟು. ಮುಖ್ಯವಾಗಿ ಎಫ್ ಆ್ಯಂಡ್ ಒ ವಿಚಾರವಾಗಿ ನಾನು class ಇದು ಮಾಡಲ್ಲ ಇಲ್ಲಿ. ಎಫ್ ಆ್ಯಂಡ್ ಒಗೆ ಅದರದ್ದೇ ಒಂದು ಲಿಮಿಟೇಷನ್ಸು, ಬೌಂಡ್ರಿಗಳಿದ್ದಾವೆ ಒಂದಿಷ್ಟು. ಮುಖ್ಯವಾಗಿ ನಾನೇ ಒಂದು ಎಫ್ ಆ್ಯಂಡ್ ಒಲಿ ಸಣ್ಣ ಮಟ್ಟಕ್ಕೆ ಒಂದು ಎಂಟ್ರಿ ಕೊಟ್ಟು ಎಕ್ಸಿಟ್ ಆಗಿ ಲಾಸ್ ಮಾಡ್ಕೊಂಡಿದ್ದೀನಿ ಕೂಡ. ಸೊ ಹಾಗಾಗಿ ನಾನು ಕನ್ವೀನಿಯೆಂಟ್ ಇಲ್ಲ ಆ ವಿಚಾರದಲ್ಲಿ. ಹಾಗಾಗಿ ಎಫ್ ಆ್ಯಂಡ್ ಒ ಪಾರ್ಟು ನಾನು ಹೇಳಲ್ಲ. ಫ್ಯೂಚರ್ ಆಪ್ಷನ್ಸ್ ಯಾರ್ಯಾರು ನೋಡ್ತಾ ಇದ್ದೀರಾ, ತುಂಬ ಜನ ಕಳ್ಕೊಳ್ತಾ ಇರ್ತೀರಾ, ತುಂಬ ಲಾಸಸ್ ಆಗಿದೆ ಇಷ್ಟರೊಳಗು. ಸೊ ಹೊಸದಾಗೇನೋ ಇವನು ಹೇಳ್ಕೊಡ್ತಾನೆ, ನಾನು ತುಂಬ ಒಂದು ಸಹಾಯ ಆಗ್ಬೋದು ನನ್ನ ಕ್ಲಾಸಿಂದ ಅಂತ ಅಂದ್ಕೊಂಡು ಬರ್ತಿದ್ದಾರೆ, ದಯವಿಟ್ಟು ಬರ್ಲಿಕ್ಕೆ ಹೋಗ್ಬೇಡಿ. ಮತ್ತು ಒಂದು ಶೇರ್ ಮಾರ್ಕೆಟ್ ಆಗಲಿ, mutual fund investment ಏನೇ ಮಾಡಿದ್ರು ಈಕ್ವಿಟಿ ಬೇಸ್ಡ್ ತಾಳ್ಮೆ ಇರಬೇಕು. ಮುಖ್ಯವಾಗಿ ತಾಳ್ಮೆ ಇಲ್ಲ ಅಂದರೆ ಖಂಡಿತ ದಯವಿಟ್ಟು ಬರೋಕ್ಕೆ ಹೋಗ್ಬೇಡಿ ಈ ಕ್ಲಾಸ್ಗಳಿಗೆ. ತಾಳ ದುಡ್ಡು ಎಷ್ಟೇ ಇರ್ಬೋದು, ಕೋಟಿಗಟ್ಟಲೆ ದುಡ್ಡು ಇರ್ಬೋದು ನಿಮ್ಮ ಹತ್ರ, ತಾಳ್ಮೆ ಇಲ್ಲ, ಒಂದು ಕಾಯೋ ವ್ಯವಧಾನ ಇಲ್ಲ ಅಂದರೆ ಖಂಡಿತ ಬರೋಕ್ಕೆ ಹೋಗಬೇಡಿ. ಸೊ ಹಾಗಾಗಿ ಒಂದು ವಿಚಾರ ತಿಳಿಸ್ಬೇಕಿತ್ತು, ಅದನ್ನು ತಿಳಿಸ್ತಾ ಇದ್ದೀನಿ. ಇನ್ನು ಸೆಕೆಂಡ್ ಪಾರ್ಟು, ತುಂಬ ಸಲ ಪೋಸ್ಟ್ ಮಾಡಿದ್ದೀನಿ ಸಹಿತ, ಒಂದು ಮ್ಯೂಚುವಲ್ ಫಂಡು ಇನ್ವೆಸ್ಟ್ ಮಾಡಿರ್ತೀರ, ಇಷ್ಟೊಳಗೂ ಒಂದು ರಿಟರ್ನ್ ಚೆನ್ನಾಗಿ ಬಂದಿರಲ್ಲ. ಆ ರಿಟರ್ನ್ ಅಡ್ವಾ ಒಂದು ಆ್ಯಾವ್ರೇಜಾಗಿ ಬಂದಿರುತ್ತೆ. ಇವಾಗ ಮಾರ್ಕೆಟ್ ಕರೆಕ್ಷನ್ ಸ್ವಲ್ಪ ಪಾಸಿಟಿವ್ ಸೈಡ್ ಬಂತು ಒಂದು ಐದು ದಿವಸ, ಅದಲ್ಲದೆ ಮುಂದಿನ ದಿವಸದಲ್ಲಿ ಇನ್ನೂ ಚೆನ್ನಾಗಿ ಬರಬೇಕು. ಮತ್ತು ರೀಬ್ಯಾಲೆನ್ಸಿಂಗ್ ಆಗ್ತಿರಲ್ಲ ನಿಮ್ಮದು ಮ್ಯೂಚುವಲ್ ಫಂಡಲ್ಲಿ ಮೇ ಮೇಜರಾಗಿ. ಆ ಮ್ಯೂಚುವಲ್ ಫಂಡ್ಗೆ ನಿಮ್ಮ ಇರೋ ಡೈರೆಕ್ಟಲ್ಲೂ ಸಹಿತ, ಎಕ್ಸಾಂಪಲ್ಲು ನೀವು ಡೈರೆಕ್ಟ್ ಯಾವುದೇ ಒಂದು ಬ್ರೋಕರ್ ಇಲ್ಲದೆ ಡೈರೆಕ್ಟಾಗಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದರೂ ಸಹಿತ ಒಂದು ಲಾಸಸ್ ಇರ್ಬೋದು, ಆ ಲಾಸ್ ರಿಕವರಿ ಮಾಡೋಕ್ಕೆ ಕಷ್ಟ ಆಗ್ತಿರ್ಬೋದು. ಹೇಗೆ ಒಂದು ಓವರ್ಕಮ್ ಮಾಡುವಂಥದ್ದು ವಿಚಾರಗಳು ಗೊತ್ತಿಲ್ಲದೆ ಇದ್ದಾಗ ಮ್ಯೂಚುವಲ್ ಫಂಡ್ ಸಹಿತ ಒಂದು ಕಷ್ಟ ಆಗ್ಬೋದು. ಸೊ ಆ ಮ್ಯೂಚುವಲ್ ಫಂಡು ಹೇಗೆ ಹೂಡಿಕೆ ಮಾಡಬೇಕು, ಹೇಗೆ ಒಂದು ರಿಕವರಿ ಮಾಡ್ಕೊಬೋದು, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವಾಗಿ ಯಾಕೆ ಮ್ಯೂಚುವಲ್ ಫಂಡ್ ಬೆನಿಫಿಷಿಯಲ್ಲು, ಸ್ಟಾಕ್ ಮಾರ್ಕೆಟ್ಗಿಂತ ಮ್ಯೂಚುವಲ್ ಫಂಡು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ಗೆ ಬೆಸ್ಟು. ನೀವು ಸರ್ಟನ್ ಗೋಲ್ಸ್ ಅಚೀವ್ ಮಾಡಬೇಕು ಅಂತಿದ್ದಾಗ ಒಂದು ಐದು ವರ್ಷ, ಏಳು ವರ್ಷ, ಹತ್ತು ವರ್ಷ, ಹದಿನೈದು, ಇವನ್ ಹೆಚ್ಚು ಹೆಚ್ಚು ಆದಷ್ಟು ನಿಮ್ಮ ಮುಂದಿನ ಪೀಳಿಗೆಗೆ, ನಿಮ್ಮ ಮುಂದಿನ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಯಾರೇ ಇರ್ಬೋದು, ಅವರಿಗೆ ಒಂದು ತುಂಬ ಸಹಾಯ ಆಗುತ್ತೆ. ಹಾಗಾಗಿ ಮ್ಯೂಚುವಲ್ ಫಂಡ ಲಾಂಗ್ ಟರ್ಮ್ ಅಂತ ತೊಗೊಂಡು ಮಾಡುವಂಥದ್ದು, ಒಂದು ಸರ್ಟನ್ ಗೋಲ್ ಅಂತ ಇಟ್ಕೊಂಡು ಮಾಡುವಂಥದ್ದು. ಅದು ಶಾರ್ಟ್ ಟರ್ಮ್ಗಾದರೆ ಒಂದು ರಿಟರ್ನ್ ಎಂಟರಿಂದ ಹತ್ತು ಪರ್ಸೆಂಟ್ ಅಂತ ಹೇಳ್ತೀನಿ. ತೀರಾ ಒಂದು ಜಾಸ್ತಿ ಬೇಕು ಅಂತಿದ್ದಾಗ ಮೇಜರ್ಲಿ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಆ ವೆಯ್ಟ್ ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಮ್ಯೂಚುವಲ್ ಫಂಡು ನಿಮಗೆ ಖಂಡಿತ ಒಂದು ಸಹಾಯ ಆಗಲ್ಲ. ನಾನು ಮತ್ತು ಮೇಜರ್ ಕ್ವಶನ್ ಇನ್ನೊಂದೇನೆಂದರೆ, ಆಲ್ರೆಡಿ ಮಾರ್ಕೆಟಲ್ಲಿ ಒಂದಿಷ್ಟು ನೈನ್ ಹಂಡ್ರೆಡ್ ಅಂತಲೇ ಇಟ್ಕೊಂಡು ಈಕ್ವಿಟಿ ಬೇಸ್ಡು ಡೈರೆಕ್ಟ್ ಸ್ಕೀಮ್ಸ್ಗಳು ನೈನ್ ಹಂಡ್ರೆಡ್ ಸ್ಕೀಮ್ಸ್ ಇದೆ, ನಾನು ಯಾವ್ದು ಸೆಲೆಕ್ಟ್ ಮಾಡಲಿ? ನೋಡಿ, ಫಾ ಪಾಸ್ಟ್ ಪರ್ಫಾರ್ಮೆನ್ಸ್ ಬೇಸಿಸ್ ಮೇಲೆ ನಾವು ಇವತ್ತು ಸೆಲೆಕ್ಟ್ ಮಾಡಿದ್ರೆ ಫ್ಯೂಚರಲ್ಲಿ ಅದೇ ಸೇಮ್ ಇರಬೇಕು ಅಂತಿಲ್ಲ. ಸೊ ಅದನ್ನು ನೀವು ತಿಳ್ಕೊಬೇಕು ಮುಖ್ಯವಾಗಿ. ನೀವು ಸ್ಟಾರ್ಟ್ ಮಾಡಿರ್ತೀರಾ, ಕನ್ಸಿಸ್ಟೆಂಟಾಗಿ ಕೊಡ್ಬೋದು, ಫಸ್ಟ್ ಕೊಟ್ಟಿರೋ ಹಿಂದೆ ಕೂಡ ನಾನು ಮುಂದೆನೂ ಅದನ್ನೇ ಮಾಡ್ತೀನಿ, ಒಂದು ಸರ್ಟನ್ ರನ್ ಆಗುತ್ತೆ ಎಲ್ಲದೂ. ಸೊ ಸಡನ್ನಾಗಿ ಈ ಫಂಡ್ಸ್ಗಳು ಸ್ಟಾಪ್ ಮಾಡಿಬಿಡ್ತವೆ ಕೊಡುವಂಥದ್ದು. ನೋಡಿರ್ಬೋದು ಸುಮಾರು ರೀಸೆಂಟ್ ಫಂಡ್ಸ್ಗಳು ಅಂತೆಲ್ಲ ಈ ಥರ ತುಂಬ ಈ ಥರ ಪೆಕ್ಯುಲರ್ ಕೇಸ್ಗಳು, ಅದು ಫ್ರಂಟ್ ರನ್ನಿಂಗ್ ಕೇಸ್ ಇರ್ಬೋದು, ಏನೋ ಒಂದು ವಿಚಾರದಲ್ಲಿ ಸಿಕ್ಕಾಕೊಂಡು ಅಥವಾ ಇನ್ನೊಂದು ವಿಚಾರದಲ್ಲಿ, ಅಥವಾ ಫ್ರೀಕ್ವೆಂಟಾಗಿ ಒಂದು ಫಂಡ್ ಮ್ಯಾನೇಜರ್ ಚೇಂಜಸ್ ಆಗ್ತಾ ಇರುವಂಥದ್ದು, ಈ ಥರದ್ದೆಲ್ಲ ಇದ್ದಾಗ ಒಂದು ಫಂಡ್ ಪರ್ಫಾರ್ಮ್ ಮಾಡಿರಲ್ಲ. ಸೊ ಈ ವಿಚಾರ ಎಲ್ಲ ತಿಳಿದೆ ನೀವು ಮ್ಯೂಚುವಲ್ ಫಂಡು ಡೈರೆಕ್ಟಾಗಿ ನೀವೇ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಫೇಲ್ಯೂರ್ ಆಗುತ್ತೆ. ಇವತ್ತೇನೋ ಸಜೆಷನ್ ನಿಮ್ಮ ಫ್ರೆಂಡ್ಲಿಯಾಗಿ ನಾನು ಕೊಟ್ಬಿಡ್ತೀನಿ, ಫ್ಲೆಕ್ಸಿ ಕ್ಯಾಪ್ ಒಂದಿಷ್ಟು ಹಾಕ್ಕೊಳ್ಳಿ, ದುಡ್ಡು ಬರುತ್ತೆ.
ಎಷ್ಟು ಮಟ್ಟಕ್ಕೆ ಫ್ಲೆಕ್ಸಿ ಕ್ಯಾಪು ಅಥವಾ ಮಲ್ಟಿ ಕ್ಯಾಪ್ಗಳು ನಿಮಗೆ ಹೆಲ್ಪ್ ಆಗುತ್ತೆ ಗೊತ್ತಿರಬೇಕು. ಸೊ ಈ ವಿಚಾರ ಎಲ್ಲ ಗೊತ್ತಿಲ್ಲದೆ ನಿಮಗೆ ನಿಮ್ಮ ರಿಸ್ಕ್ ಪ್ರೊಫೈಲ್ಗೆ ಸೂಟ್ ಆಗುತ್ತಾ ಇಲ್ವಾ ಅದೆಲ್ಲ ತಿಳಿದು ಖಂಡಿತ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದೆಲ್ಲ ತಿಳ್ಕೊಂಡು ನೀವು ಹೂಡಿಕೆ ಮಾಡಬೇಕಾಗತ್ತೆ. ಆ ವಿಚಾರಗಳಿಗೋಸ್ಕರ ನಾನು ಹ್ಯಾಂಡ್ ಹೋಲ್ಡಿಂಗ್ ಮಾಡಬೇಕು. ಧಾರಿಣಿ ಫಿನ್ಕೇರ್ದು ಉದ್ದೇಶ ಅದೇ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಹಾಕಿ ಇಟ್ಕೊಂಡು ಒಂದು ದೊಡ್ಡ ಮಟ್ಟದ ಒಂದು ರಿಟರ್ನ್ ಬರಬೇಕು ಅಂತ ಇಟ್ಕೊಂಡು ಮಾಡುವಂಥದ್ದು. ಸೊ ಒಂದು ಆಸ್ಪೆಕ್ಟು class ಹೇಳ್ಬಿಟ್ಟಿದ್ದೀನಿ. ಇನ್ನು ಮ್ಯೂಚುವಲ್ ಫಂಡ್ ಯಾರಾದರೂ ಹೊಸದಾಗಿ ಮಾಡಬೇಕು ಅಥವಾ ಈ ಎಕ್ಸಿಸ್ಟಿಂಗ್ ಬ್ರೋಕರ್ಸ್ ತೊಂದರೆ ಆಗ್ತಿದೆ ಅಂದರೆ ಖಂಡಿತ ನನ್ನ ಜೊತೆ ಜಾಯ್ನ್ ಆಗ್ಬೋದು. ಸೊ ಒಂದು ಕನ್ಸಿಸ್ಟೆಂಟಾಗಿ ನೀವು ಗ್ರೋ ಆದರೆ ನಾವು ಗ್ರೋ ಆಗ್ತೀವಿ. ಹಾಗಾಗಿ ಆ್ಯಸ್ ಎ ನ್ಯೂ ಎಂಟ್ರಿ ನಾನು ಡಿಸ್ಟ್ರಿಬ್ಯೂಟರ್ ಇದರಲ್ಲಿ ಡೆಫಿನೆಟ್ಲಿ ನೀವು ಗ್ರೋ ಆಗೋದಕ್ಕೆ ನಾನು ಸಹಾಯ ಮಾಡಲೇಬೇಕು. ನಾನು ಬೆಳಿಬೇಕು, ನೀವು ಒಂದು ಹತ್ತು ಜನಕ್ಕೆ, ಆ ಹತ್ತು ಜನ ಇನ್ನೊಂದು ಹತ್ತು ಜನ, ಈ ಥರ ನೂರು ಇನ್ನೂರು ಸಾವಿರಾರು ಜನ ನೀವು ಜನ ತರ್ಕೊಂಡು ಕರ್ಕೊಂಬರ್ಬೇಕು. ಸೊ ಆ ಥರ ಕರ್ಕೊಂಬರ್ಬೇಕಂದ್ರೆ ನಾನು ನಿಮ್ಗೆ ಸರ್ವಿಸ್ ಕೊಡಬೇಕು. ಮೇಜರ್ ಡಿಫ್ರೆನ್ಸು ಡೈರೆಕ್ಟು ರೆಗ್ಯುಲರ್ ನನ್ನ ಥ್ರೂ, ರೆಗ್ಯುಲರ್ ಅಂದರೆ ನನ್ನ ಥ್ರೂ ಬಂದರೆ ಸೊ ಏನಂದರೆ ಒನ್ ಪರ್ಸೆಂಟ್ ಮ್ಯಾಕ್ಸಿಮಮ್ ಜಾಸ್ತಿ ಇರುತ್ತೆ ಅಂತ ಹೇಳ್ತೀನಿ. ಅಂದರೆ ನೀವು ಕೊಡೋ ರಿಟರ್ನು ಕಮ್ಮಿ ಬರುತ್ತೆ ಅಂತ ತೊಗೊಬೇಕಿಲ್ಲಿ. ಬಟ್ ಏನಾಗುತ್ತೆ, ಬೈಯಲ್ಲಿ ನಿಮಗೆ ಒನ್ ಪರ್ಸೆಂಟ್ ಕಮ್ಮಿ ರೇಟ್ ಚಾರ್ಜ್ ಆಗಿರುತ್ತೆ, ಸೆಲ್ ಮಾಡಬೇಕಾದ್ರೂ ಅದೇ ಥರ ಒನ್ ಪರ್ಸೆಂಟಲ್ಲಿ ನಿಮಗೆ ಡಿಫ್ರೆನ್ಸ್ ಬಂದಿರುತ್ತೆ. ಸೊ ಆ ಒನ್ ಪರ್ಸೆಂಟು ನೀವು ಲೋ ಲಾಸ್ ಆಗುತ್ತೆ ಓವರ್ the period, ಕಾಂಪೌಂಡಿಂಗಲ್ಲಿ ತುಂಬ ಲಾಸ್ ಬರುತ್ತೆ. ತುಂಬ ವೀಡಿಯೋ ನೋಡಿರ್ಬೋದು ಯೂಟ್ಯೂಬಲ್ಲಿ. ಸೊ ಹಾಗಾಗಿ ಡೈರೆಕ್ಟ್ ಹಾಕ್ಕೊಳ್ಳಿ, ಡ ಒಬ್ಬ ಬ್ರೋಕರ್ ಮುಖಾಂತರ ಹೋಗಬೇಡಿ ಅಂತ ತುಂಬ ಜನ ಸಜೆಸ್ಟ್ ಮಾಡಿರ್ತಾರೆ. ಸೊ ಬ್ರೋಕರ್ ಮುಖಾಂತರ ಬಂದರೆ ನಿಮ್ಮ ಒಂದು ಪರ್ಫಾರ್ಮೆನ್ಸ್, ನಿಮ್ಮ ಫಂಡ್ ಪರ್ಫಾರ್ಮೆನ್ಸು ಸರಿಯಾಗಿ ಆಗ್ತಿದೆಯಾ ಇಲ್ವೋ ಮಾನಿಟರ್ ಮಾಡಬೇಕು. ಅದಕ್ಕೆ ತಕ್ಕನಾಗೆ ಒಂದು ಸೊಲ್ಯೂಷನ್ಸ್ ಕೊಡೋದು ನಮ್ಮ ಉದ್ದೇಶ ಆಗಿರುತ್ತೆ. ಯಾಕಂದರೆ ನೀವು ಗ್ರೋತ್ ಆದರೆ ನಾವು ಗ್ರೋತ್ ಆಗ್ತೀವಿ. ಸೊ ಒನ್ ಪರ್ಸೆಂಟು ನಾವು ನೀವು ಕಳ್ಕೊತೀರಾ ಅಂದ್ಕೊಂಡ್ರೆ ನಿಜವಾಗ್ಲೂ ಕಳ್ಕೊಳಲ್ಲ. ಬೇರೆ ಬೇರೆ ರೀತಿಯಲ್ಲಿ ನಾವು ಸಹಾಯ ಮಾಡಿರ್ತೀವಿ ನಿಮಗೆ. ಸೊ ಡೆಫಿನೆಟ್ಲಾಗಿ ಒನ್ ಪರ್ಸೆಂಟ್ಗಿಂತ ಒಂದು two to three percent additional ನಿಮಗೆ ಬಂದೇ ಬರುತ್ತೆ. ಲಮ್ಸಮ್ ಹಾಕಬೇಕಾದ್ರೆ ಯಾವಾಗ ಹಾಕಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ. ಆ ವಿಚಾರ ಎಲ್ಲ ನಾವು ಹೇಳ್ತೀವಿ, ಅದಕ್ಕೆ ಬೆನಿಫಿಷಿಯಲ್ಲು. ಸೊ ನೀವು ನನ್ನ ಜೊತೆ ನೀವು ಕನೆಕ್ಟ್ ಆಗ್ತೀರಿ ಅಂದರೆ ಗುಡ್, ನನಗೂ ಬೆನಿಫಿಷಿಯಲ್ಲು, ನಿಮಗೆ ಬೆನಿಫಿಟ್ ಸಿಗುತ್ತೆ, ನಿಮಗೂ ಸಿಗುತ್ತೆ. ಸೊ ಹಾಗಾಗಿ ಒಂದು ಕೇಳೋವಂಥದ್ದು ಖಂಡಿತ ನೀವು ಹೆಲ್ಪ್ ಮಾಡ್ತೀನಿ. ತುಂಬ ಒಂದು ವರ್ಷದಿಂದ ನಾನೇ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬಂದಿದ್ದರಿಂದ ನಿಮಗೆ ಖಂಡಿತವಾಗ್ಲೂ ನಾನು ನಿಮಗೆ ಸಹಾಯ ಮಾಡೇ ಮಾಡ್ತೀನಿ. ಸೊ ನೀವು ಬೆಳೀತೀರಾ ಫೈನಾನ್ಷಿಯಲಿ, ನಾನು ಬೆಳಿತೀನಿ. ನೀವು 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 ಬೆಳೆದ್ರೆ ನಾನು ಬೆಳಿತೀನಿ. ಹಾಗಾಗಿ ನಾನು ಆ ಬೆಳವಣಿಗೆಗೋಸ್ಕರ ಏನೇನು ಬೇಕೋ ಖಂಡಿತ ನಾನು ವರ್ಕ್ ಮಾಡ್ತೀನಿ. ಈಗಾಗಲೇ ಯೂಟ್ಯೂಬ್ ವೀಡಿಯೋಸ್ ನೋಡ್ತಿರ್ಬೋದು, ಶೇರ್ ಮಾರ್ಕೆಟ್ದು ಟಿಪ್ಸು ಒಂದು ಎಜುಕೇಷನ್ ಪರ್ಪಸ್ ಅಂತ ಮಾಡಿರ್ಬೋದು. ಸೊ ಪಾಸಿಟಿವ್ ಅಲ್ಲ ಅಂತೂ ತುಂಬ ಜನಕ್ಕಾಗಿದೆ. ಅದರಿಂದ ನೀವು ಆ ವಿಚಾರಗಳನ್ನ ಕಲ್ತ್ಕೊಂಡು ನೀವಾಗೆ ಹೂಡಿಕೆ ಮಾಡಿ, ಮತ್ತು ಅಡಿಷ್ನಲ್ಲು ನನ್ನ ಕಡೆಯಿಂದನೂ ಸಪೋರ್ಟ್ ಸಿಗುತ್ತೆ ಶೇರ್ ಮಾರ್ಕೆಟ್ ಅಲ್ಲದೆ ಮ್ಯೂಚುವಲ್ ಫಂಡು. ಸೊ ಮೇಯ್ನ್ಲಿ ನನ್ನ ಕ್ಲೈಂಟ್ ಆಗಿರ್ಬೇಕು ನೀವು. ಆವಾಗ ಖಂಡಿತವಾಗ್ಲೂ ಒಂದು ನಿಮಗೆ ಬೆನಿಫಿಟ್ಸು ಬೇರೆ ಬೇರೆ ರೀತಿಯಿಂದ ಕೊಡಿಸ್ತೀನಿ ನಾನು. ಯಾವ ಮಾರ್ಕೆಟಲ್ಲಿ ಎಂಟ್ರಿ ಕೊಡಬೇಕು, ಹೆಂಗೆ ಎಕ್ಸಿಟ್ ಆಗಬೇಕು, ಯಾವಾಗ ಒಂದು ಆ್ಯಾವ್ರೇಜ್ ಮಾಡ್ಕೊಬೇಕು, ಸ್ಟಾಕ್ಸ್ ಇರಲಿ ಮ್ಯೂಚುವಲ್ ಫಂಡ್ ಇರಲಿ, ಈ ವಿಚಾರ ಎಲ್ಲ ಖಂಡಿತವಾಗ್ಲೂ ತಿಳಿಸ್ತೀನಿ. ಹಾಗಾಗಿ ನನ್ನ ಜೊತೆ ಅಟ್ಯಾಚ್ ಆಗ್ಬೋದು. ಬೇಸಿಕಲಿ ತುಂಬ ಜನ ಏನಾಗುತ್ತೆ ಅಂದರೆ, ಯಾವುದೋ ಒಂದು ಜೊತೆ ಬ್ರೋಕರ್ ಜೊತೆ ಕನೆಕ್ಟ್ ಆಗಿಬಿಟ್ಟಿರ್ತೀರ, ಅವರು ಸ್ಟಾರ್ಟಿಂಗಲ್ಲಿ ಮಾತ್ರ ಸಪೋರ್ಟ್ ಮಾಡಿರ್ತಾರೆ. ಇವತ್ತು ಮಾರ್ಕೆಟ್ ಏನಾಗ್ತಿದೆ, ಹೆಂಗೆ ಹೋಗ್ತಿದೆ, ಯಾವ ಡೈರೆಕ್ಷನ್ ಹೋಗುತ್ತೆ ಅಂತ ಏನೂ ಹೇಳಲ್ಲ ಅವರು, ಅವ್ರಿಗೆ ಗೊತ್ತಿರಲ್ಲ ಫಸ್ಟ್ ಆಫ್ ಆಲ್. ಸೊ ಹಾಗಾಗಿ ಒಂದೇನೋ ಒಂದು ಸಜೆಷನ್ ಕೇಳಿದ್ರೆ ಏನೋ ಹೆಲ್ಪ್ ಮಾಡಿರಲ್ಲ, ಅಥವಾ ಒಂದೇನೋ ಒಂದು ಪ್ರಾಬ್ಲಮ್ ಆಯಿತು ಹೆಲ್ಪ್ ಮಾಡಿರಲ್ಲ. ಸೊ ಆ ಥರದ್ದೆಲ್ಲ ಅವಾಯ್ಡ್ ಮಾಡಲಿಕ್ಕೆ ನಮ್ಮದು ಧಾರಿಣಿ ಫಿನ್ಕೇರ್ ಡೆಫಿನೆಟ್ಲಾಗಿ ವರ್ಕ್ ಮಾಡುತ್ತೆ. ಯಾಕಂದರೆ ರಿಲೇಷನ್ಶಿಪ್ ಮ್ಯಾನೇಜರ್ ಡೆಫಿನೆಟಾಗಿ ವರ್ಕ್ ಮಾಡ್ತಿರ್ತಾನೆ ನಮಗೆ. ಸೊ ಖಂಡಿತವಾಗ್ಲೂ ನಿಮ್ಗೆ ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ಏನೇ ಒಂದು ತೊಂದರೆ ಇರ್ಬೋದು, ಒಂದು ಕೆ ವೈ ಸಿ ಇಶ್ಯೂ ಬಂದಿರ್ಬೋದು, ಹೊಸದಾಗಿ ನಾಮಿನಿ ಆ್ಯಡ್ ಮಾಡೋವಂಥದ್ದು ಇರ್ಬೋದು, ಸೊ ಬ್ಯಾ ಚೇಂಜ್ ಆಫ್ ಬ್ಯಾಂಕ್ ಕೊಡೋದು ಮಾಡುವಂಥದ್ದು ಸುಮಾರು ಕಷ್ಟ ಆಗಿರ್ಬೋದು ನೀವು ಮಾಡುವಂಥದ್ದು. ಅದರಲ್ಲೂ ಏನಾಗುತ್ತೆ ಅಂದರೆ ಒಂದೇ ಅಕೌಂಟು ಒಂದೇ ಒಂದು ಇದರಿಂದ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಬೇರೆ ಬೇರೆ ಒಂದು ಫಂಡ್ಸ್ಗಳಿಂದ ಬೇರೆ ಬೇರೆ ಒಂದು ದುಡ್ಡು ಮಾಡುವಂಥದ್ದು ಇರ್ತವೆ. ಸೊ ಅದೆಲ್ಲ ಗೊತ್ತಿರಬೇಕು ನಿಮಗೆ, ಗೊತ್ತಿರಲ್ಲ. ಹಾಗಾಗಿ ನಮ್ಮ ಜೊತೆ ಕನೆಕ್ಟ್ ಆಗಿ ಅಂತ ಹೇಳ್ತೀವಿ. ಡೆಫಿನೆಟ್ಲಾಗಿ ಮೀಟ್ ಆಗೋಣ. ಮೂವತ್ತನೇ ತಾರೀಕು ಮರಿಬೇಡಿ. ವಾ ಇಲ್ಲಿ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ, ಚಾಟ್ ಲಿಂಕಿಗೆ ಜಾಯ್ನ್ ಆಗಿ. ಫರ್ದರ್ ಇನ್ಫಾರ್ಮೇಷನ್ನು ಮುಂದಿನ ದಿವಸದಲ್ಲಿ ಕೊಡ್ತೀನಿ ಅದ್ರ ಬಗ್ಗೆ. ಬೇಸಿಕ್ ಒಂದು ಎಂಟ್ರಿ ಲೆವೆಲ್ ಅಂದರೆ ಏನೂ ಗೊತ್ತಿಲ್ಲ ಅನ್ನೋರಿಗೆ, ಸ್ಟಾಕ್ ಮಾರ್ಕೆಟ್ ಏನು ಅಂತ ಗೊತ್ತಿಲ್ಲ ಅನ್ನೋರಿಗೆ ಹನ್ನೆರಡು ರೂಪಾಯಿ ಅಂತ ಒಂದು ಫಿಕ್ಸ್ ಮಾಡಿದ್ದು. ಫ್ರೀಯಾಗಿ ಮಾಡಿದ್ರೆ ಖಂಡಿತ ನಾವು ಮಾಡ್ಬೋದು ಫ್ರೀಯಾಗಿ. ಏನಾಗುತ್ತೆ ಅಂದರೆ ಒಂದು ಇಂಟ್ರೆಸ್ಟಲ್ಲಿ ಬರ್ತೀರಾ, ಒಬ್ರಿಗೆ ಬರಲ್ಲ, ತುಂಬ ಇದಾಗುತ್ತೆ. ಲಾಸ್ಟು ಹಾಗೆ ಒಂದು ಚಾರ್ಜ್ ಮಾಡಿದ್ದೆ. ಈ ಸಲ ಸ್ಪ್ಲಿಟ್ ಮಾಡಿಬಿಟ್ಟಿದ್ದೀನಿ, ಯಾರ್ಯಾರ ಲೆವೆಲ್ ಏನೇನು ಅಂತ ಗೊತ್ತಿರಲ್ಲ. ಸೊ ಬೇಸಿಕ್ ಟ್ವೆಲ್ ರುಪೀಸು, ಒಂದು intermediate level twenty four rupees, ಮತ್ತು ಹೈಯರ್ ಲೆವೆಲ್ ಒಂದು thirty six rupees. Very nominal charges. Total ನೀವು ಫುಲ್ ಪ್ಯಾಕ್ ತೊಗೊಂಡ್ರೆ ಎಷ್ಟಪ್ಪ ಆಗುತ್ತೆ? ಅಲ್ಲೊಂದು ಟ್ವೆಲ್, ಇಲ್ಲೊಂದು ಇದು twenty four, thirty six, thirty six, seventy two rupees ಇದಾಗುತ್ತೆ ಅಷ್ಟೇ ನಿಮ್ಮದು. ಸೆವೆಂಟಿ ಫೈವ್ ರುಪೀಸ್ ಇವತ್ತೊಂದು ಹೊತ್ತಿನ ಊಟಕ್ಕೂ ಸಿಗಲ್ಲ ಆ ದುಡ್ಡಿಗೆ. So six hours, more than six hours ನಿಮ್ಮ ಜೊತೆ ಡೆಫಿನೆಟಾಗಿ ಸಹಾಯ ಆಗುತ್ತೆ ನಿಮಗೆ. ಅಡಿಷ್ನಲ್ ಸಪೋರ್ಟ್ ಮುಂದಿನ ದಿವಸದಲ್ಲಿ ಖಂಡಿತ ಸಿಗುತ್ತೆ. ಅದಲ್ಲದೆ ನೀವು ಮ್ಯೂಚುವಲ್ ಫಂಡ್ ನನ್ನ ಮುಖಾಂತರ ಇನ್ವೆಸ್ಟ್ ಮಾಡಿದ್ರೆ ತುಂಬ ತುಂಬ ನಿಮಗೆ ಡೆಫಿನೆಟಾಗಿ ಹೆಲ್ಪ್ ಆಗುವಂಥದ್ದು ಸದ್ ಇದು ಮಾಡ್ತೀನಿ ನಾನು, ಪ್ರಯತ್ನ ಅಂತೂ ಕೊಡ್ತೀನಿ ನನ್ನ ಕಡೆಯಿಂದ. ಸೊ ನಾನು ವೀಕೆಂಡಲ್ಲಿ ತುಂಬ ಇದ್ರ ಮೇಲೆ ರಿಸರ್ಚ್ ಮಾಡ್ತೀನಿ. ವೀಕ್ ಡೇಸಲ್ಲಿ ನನಗೆ ವರ್ಕ್ಗಳು ಬೇರೆ ಬೇರೆ ಪ್ರೆಷರ್ಸ್ ಏನೇನೋ ಇರ್ತವೆ. ಸೊ ಡೆಫಿನೆಟಾಗಿ ವೀಕೆಂಡಾಗೆ ವರ್ಕ್ ಮಾಡ್ತೀನಿ. ಖಂಡಿತವಾಗ್ಲೂ ಏನೋ ಒಂದು ಸಪೋರ್ಟ್ ಬೇಕೆಂದರೂ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿಬಿಟ್ರೆ ಸಾಕು, ಅದಕ್ಕೆ ತಕ್ಕನಾಗಿ ಒಂದು ಸೊಲ್ಯೂಷನ್ ನಾನು ನನ್ನ ಕಡೆಯಿಂದ ಬಂದೇ ಬರುತ್ತೆ. ಸೊ ಕನೆಕ್ಟ್ ಆಗಿ ನನ್ನ ಜೊತೆ ನೀವು ತುಂಬ ಒಂದು ಗ್ರೋತ್ ಆಗಬೇಕು ಫೈನಾನ್ಷಿಯಲಿ. ನೀವು ಒಂದು ಆರ್ಥಿಕವಾಗಿ ಸು ಸುಭದ್ರ ಆಗಿ ನಿಮ್ಮ ಫ್ಯಾಮಿಲಿಗೂ ಹೆಲ್ಪ್ ಆಗುತ್ತೆ. ಸೊ ಇದೆಲ್ಲ ತಿಳಿಸ್ಲಿಕ್ಕೆ ಮತ್ತೆ ಸಿಗೋಣ ಕ್ಲಾಸಲ್ಲಿ. ಧನ್ಯವಾದಗಳು. ಅಲ್ಲಿ ತನಕ ಶುಭರಾತ್ರಿ.